ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವು ಭಗವತಿ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ಸಮಸ್ತ ಆತ್ಮೀಯ ನನ್ನ ವಿಡಿಯೋ ವೀಕ್ಷಕರಿಗೆ ನಾನು Narayan Hegde ಮಾಡುವ ಸ್ವಾಗತ ಸುಸ್ವಾಗತ. ಫೆಬ್ರವರಿ ತಿಂಗಳಿನಲ್ಲಿ ಹುಟ್ಟಿದವರಂಥ ಈ ಕುಂಭ ಮತ್ತು ಮೀನ ರಾಶಿಯಲ್ಲಿ ಹುಟ್ಟಿದವರಂಥ ಫೆಬ್ರವರಿ ತಿಂಗಳ ಗೋಚಾರ ಮಾಸ ಭವಿಷ್ಯ. ಕುಂಭರಾಶಿಯಲ್ಲಿ ಹುಟ್ಟಿದರೆ ನಿಮಗೆ ಈ ಒಂದು ರಾಶಿ ಮೂಲ ತ್ರಿಕೋನ, ಶನಿಯ ಮೂಲ ತ್ರಿಕೋನ ಕುಂಭರಾಶಿ ಅಂತ ಕರೀತಾರೆ. ಅವನು ನಿಮ್ಮದೇ ರಾಶಿಯಲ್ಲಿರ್ತಾನೆ ಹಾಗೂ 16ನೇ ತಾರೀಕಿನವರೆಗೆ 12ನೇ ಮನೆಯಲ್ಲಿರ್ತಾನೆ ಮಕರದಲ್ಲಿ ಕುಜ. 16ರ ನಂತರ ಜನ್ಮಕ್ಕೆ ಬರ್ತಾನೆ ಕುಜ. ಜನ್ಮದಲ್ಲಿ ಶುಕ್ರ, 12ನೇ ರಾಶಿ ಮಕರದಲ್ಲೂ ಕೂಡ ಸ್ವಲ್ಪ ದಿವಸ ಮಕರದಲ್ಲಿ ಶುಕ್ರ, ಜನ್ಮದಲ್ಲಿ ಶನಿ, 2ನೇ ಮನೆ ಮೀನದಲ್ಲಿ ರಾಹು, 3ನೇ ರಾಶಿ ಮೇಷದಲ್ಲಿ ಗುರು ಹಾಗೂ 8 ಕನ್ಯಾ ರಾಶಿಯಲ್ಲಿ ಕೇತು, ಜನ್ಮದಲ್ಲಿ ರವಿ ಬುಧ. ಈ ರವಿ ಬುಧ, ರವಿ ಸಪ್ತಮಾಧಿಪತಿಯೂ ಹೌದು, ಬುಧ ಷಷ್ಠ ಮತ್ತು ನವಮಾಧಿಪತಿಯೂ ಹೌದು. ಆದ್ದರಿಂದ ಕುಂಭರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳಿನಲ್ಲಿ ಸ್ವಲ್ಪ ಅಧಿಕವಾದಂಥ ಖರ್ಚು, ಪ್ರತಿಯೊಂದರಲ್ಲೂ ಖರ್ಚು ಖರ್ಚು, ಕಷ್ಟಕರವಾದಂಥ ಒಂದು ಪ್ರಯಾಣ. ಹಾಗೆಯೇ ಇನ್ನೊಂದು ದೃಷ್ಟಿಯಿಂದ ದುಷ್ಟರಿಂದ ಹಾನಿ, ದುಷ್ಟರಿಂದ ನಿಮಗೆ ಹಾನಿಯೂ ಆಗ್ತದೆ, ಕಲಹ ಆಗ್ತದೆ. ಆದರೆ ದ್ವಿತೀಯದಲ್ಲಿರ್ತಕ್ಕಂಥ ರಾಹು, ಮೀನರಾಶಿಯಲ್ಲಿರುವಂಥ ರಾಹು ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಧನದಲ್ಲಿ ಆದಾಯದಲ್ಲಿ ವೃದ್ಧಿ, ಧನವೃದ್ಧಿ ಆಗ್ತದೆ. ಶತ್ರುಗಳು ಆ ಒಂದು ಸಮಯದಲ್ಲಿ ನಿಮಗೆ ಇದೇ ತಿಂಗಳಲ್ಲಿ ಫೆಬ್ರವರಿಯಲ್ಲಿ ಕೆಲವಷ್ಟು ಶತ್ರುಗಳು ಕೂಡ ದೂರವಾಗ್ತಾರೆ. ಪ್ರಾರಂಭದಲ್ಲಿ ಶತ್ರು ಬಾಧೆ ಇದ್ದರೂ ಅಂತ್ಯದಲ್ಲಿ ನಿವಾರಣೆ ಆಗ್ತದೆ. ಆದರೆ ಈ ಮೂರರಲ್ಲಿ ಗುರು ಮೇಷದಲ್ಲಿ ಇರುವುದರಿಂದ ಈ ಮೀನರಾಶಿಯವರಿಗೆ ಕೆಲವೇ ಕೆಲವು ಮೀನರಾಶಿಯವರಿಗೆ ಕಾರ್ಯ, ಯಾವ ಕಾರ್ಯ ಮಾಡೋದ್ರೆ ಏನೋ ಒಂದು ತೊಂದರೆ ಬರುವುದು, ಏನೋ ಒಂದು ಮಾಡಲಿಕ್ಕೆ ಹೋಗ್ತೀರ, ಅದೆಲ್ಲ ಒಂದು ವಿಘ್ನ ಬರ್ತದೆ, ಕಾರ್ಯದಲ್ಲಿ ವಿಘ್ನ. ಹಾಗೂ ಪದಚ್ಯುತಿ, ನೌಕರಿಯಲ್ಲಿದ್ದರೆ ನೌಕರಿಯನ್ನು ಕೆಲವರು ಕಳೆದುಕೊಳ್ಳುವ ಯೋಗ, ಅಥವಾ ನೌಕರಿಯನ್ನೇ ಬಿಟ್ಟು ಹೋಗ್ತಕ್ಕಂತಹ ಯೋಗ, ಬೇರೆ ಬೇರೆ ಕಾರಣಗಳಿಂದ ಪದಚ್ಯುತಿ ಆಗುವಂತಹದ್ದು, ಸ್ವಜನರಿಂದ ವಿರೋಧ ಆಗತಕ್ಕಂತಹದ್ದು. 8ನೇ ಮನೆ ಕನ್ಯಾ ರಾಶಿಯಲ್ಲಿ ಕೇತು ಇದೆ. ಈ ಒಂದು ವಿಚಾರದಲ್ಲಿ ನಿಮಗೆ ಏನೋ ಒಂದು ಭಯ, ಏನೋ ಒಂದು ರೀತಿಯ ಒಂದು ಭಯ ಹಾಗೂ ಅನಾರೋಗ್ಯಗಳು ಉಂಟಾಗುವ ಸಾಧ್ಯತೆ ಇದೆ. ಗುರುವಿಗೆ ಶನಿ ದೃಷ್ಟಿಯಿಂದ ನಿಮಗೆ ನಾನಾ ತೊಂದರೆ ಆಗ್ತದೆ. ಕುಂಭದಲ್ಲಿರುವಂಥ ಶನಿ, ರವಿ ಮತ್ತು ಗುರು ಈ ಮೂರು ತ್ರಿಗ್ರಹಗಳು ನಿಮಗೆ ಕುಂಭರಾಶಿಯವರಿಗೆ ದೊಡ್ಡ ಸವಾಲನ್ನು ತಂದು ಕೊಟ್ಬಿಡ್ತದೆ ಈ ಫೆಬ್ರವರಿ ತಿಂಗಳಲ್ಲಿ. ಗಂಡಾಂತರಗಳನ್ನು ನೀವು ದಾಟಿ ಈ ಒಂದು ಅಗ್ನಿ ಪರೀಕ್ಷೆಯಲ್ಲಿ ನೀವು ಗೆಲ್ಲಬೇಕು. ಭಾಳ ಕಷ್ಟ ಉಂಟು. ಮೂಲ ಜಾತಕವನ್ನು ತೋರಿಸಿ ದಶಾಭುಕ್ತಿ ಚೆನ್ನಾಗಿದ್ದರೆ ಏನೂ ಪರವಾಗಿಲ್ಲ. ಆದಾಗ್ಯೂ ಧೈರ್ಯಗೆಡಬೇಡಿ, ಭಗವಂತನಲ್ಲಿ ವಿಶ್ವಾಸ ಇಡಿ.
ನೀವು ಈ ತಿಂಗಳು ಮುಖ್ಯವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೂ ಶನಿಯ ಸಂಬಂಧ ಶನಿ ದೇವಾಲಯಕ್ಕೆ ಭೇಟಿ ಕೊಡಿ, ಹನುಮಾನ ಚಾಲೀಸ ಪಠಣ ಮಾಡಿ, ನಿಮ್ಮೆಲ್ಲ ಕಷ್ಟಗಳು ಶೀಘ್ರ ದೂರವಾಗ್ತದೆ ಅಂತ ಇಚ್ಛೆ ಪಡ್ತೇನೆ. ಮುಂದಿನ ರಾಶಿ ಮೀನರಾಶಿ. ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಮಾನಸಿಕವಾಗಿ ಅಶಾಂತಿ ಆಗ್ತದೆ. ಕುಂಭ 12ರಲ್ಲಿ ನಿಮಗೆ ಆರನೇದು ಬುಧ ಶತ್ರುಬಾಧೆ, ನಿಮಗೆ ಷಷ್ಠಾಧಿಪತಿ ಬುಧ ಶತ್ರುಬಾಧೆಗಳು ಸ್ವಲ್ಪ ನಿಮಗೆ ಶತ್ರುಗಳು ದೂರವಾಗ್ತವೆ. ನ್ಯಾಯ ಮಾರ್ಗದಲ್ಲಿ ಹೋದರೆ ಮೀನರಾಶಿಯವರಿಗೆ ಸಫಲತೆ ಉಂಟಾಗ್ತದೆ. ಆದಾಗ್ಯೂ ನಿಮಗೆ ಗುರುಬಲ ಚೆನ್ನಾಗಿದೆ. ಎರಡನೇ ಮನೆಯಲ್ಲಿ ಗುರು ಇರುವುದರಿಂದ ಆದಾಯದಲ್ಲಿ ಹೆಚ್ಚಳ, ಧನವೃದ್ಧಿ, ಕುಟುಂಬದಲ್ಲಿ ಸೌಖ್ಯ, ಒಳ್ಳೆಯ ಸ್ಥಳಗಳಿಗೆ ಪ್ರವಾಸಕ್ಕೆ ಹೋಗುವಂಥದ್ದು, ಒಂದು ದೇವತಾ ಸ್ಥಳ, ಒಂದು ಒಳ್ಳೆಯ ಸ್ಥಳಕ್ಕೆ ಹೋಗಬಹುದು. ಯಾಕೆ? ಗುರುಬಲ ಚೆನ್ನಾಗಿರ್ತದೆ ನಿಮಗೆ. ಧನಾಧಿಪತಿ ನಿಮಗೆ ಕುಜ, ಧನಾಧಿಪತಿ ಕುಜ ನಿಮಗೆ ಏಕಾದಶದಲ್ಲಿ ಲಾಭದಲ್ಲಿರುವುದರಿಂದ ನೀವೊಂದು ಸೈಟು, ಒಂದು ಭೂಮಿ ಖರೀದಿ ಅಥವಾ ಅದರ ಮಾರಾಟ ಮಾಡುವುದಿದ್ದರೆ ಒಳ್ಳೆಯ ಟೈಮ್ ಇದೆ. ಇದರಲ್ಲಿ ನೀವು ಯಶಸ್ಸನ್ನು ಪಡೀತೀರಿ. ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ ಬೇರೆಯವರ ವ್ಯವಹಾರದಲ್ಲಿ ನೀವು ಮೂಗು ತೂರಿಸಬೇಡಿ, ಮಧ್ಯಸ್ಥಿಕೆ ವಹಿಸಬೇಡಿ. ಇದು ಬಹಳ ಎಚ್ಚರಿಕೆಯಲ್ಲಿಟ್ಟಬೇಕು. ಹಾಗೂ ವಾಹನ ಚಲಾವಣೆಯಲ್ಲಿ ಕೂಡ ಬಹಳ ಒಂದು ಜಾಗ್ರತೆ ವಹಿಸಬೇಕು. ಇನ್ನು ಕೆಲವು ಸ್ವಂತ ಉದ್ದಿಮೆ ಮಾಡುವವರಿಗೆ ಮಾಸಾಂತ್ಯದಲ್ಲಿ ಸ್ವಲ್ಪ ನಷ್ಟದ ಭೀತಿಯೂ ಆಗಬಹುದು. ನೀವು ನಿಮ್ಮ ಜವಾಬ್ದಾರಿ, ನಿಮ್ಮ ಕೆಳಗಿನ ಕೆಲಸಗಾರರ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಬೇಕು. ಅವರೇ ನಿಮಗೆ ಶತ್ರುಗಳಾಗಿ ಮೋಸ ಮಾಡಬಹುದು. ಒಳ್ಳೆಯ ಗುಣ ಇದೆ, ಪ್ರಾಮಾಣಿಕ ಗುಣ ಇದೆ. ನೀವು ದೇವತಾ ಒಂದು ಆಸಕ್ತಿ ಇದ್ದವರು ಎಲ್ಲವೂ ಹೌದು. ದೇವರೇ ನಿಮಗೆ ಕಾಪಾಡ್ತಾನೆ, ಗುರುವು ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾನೆ. ಬೇರೆ ಯಾವ ಚಿಂತೆಯೂ ಬೇಡ. ಸತ್ಕಾರ್ಯವನ್ನು ಮಾಡಿ ಮುಂದುವರಿರಿ, ದೇವತಾ ಆರಾಧನೆ ಮಾಡಿ. ಮುಖ್ಯವಾಗಿ ಗುರು ದಕ್ಷಿಣಾಮೂರ್ತಿ ಆರಾಧನೆಯನ್ನು ಮಾಡಿ. ವಿಶೇಷವಾಗಿ ಹನುಮಾನ ಚಾಲೀಸವನ್ನು ಕೂಡ ಸಾಧ್ಯವಾದರೆ ಪಠಣ ಮಾಡಿ. ದೇವರೇ ನಿಮಗೆ ದಾರಿಯನ್ನು ತೋರಿಸ್ತಾನೆ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.